ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೆ ಗೃಹಲಕ್ಷ್ಮಿ ಟಾಪಿಕ್ ತೊಗೊಂಡು ನಿಮ್ಮೊಂದಿಗೆ ಬಂದಿದ್ದೇನೆ. ಎಸ್, ಗೃಹಲಕ್ಷ್ಮಿ ಟಾಪಿಕ್ ಏನಪ್ಪ ಅಂತಂದರೆ, ಎಸ್, ಹನ್ನೊಂದನೇ ಕಂತಿನ ಹಣ ಬಿಟ್ಟಿದ್ರಾ, ಬಿಡುಗಡೆ ಆಯಿತಾ? ಅನ್ನಭಾಗ್ಯ ಹಣ ಬಿ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಯಿತಾ? ಎಸ್, ಅದ್ರ ಬಗ್ಗೆನೂ ನಾನು ಖಂಡಿತ ಇನ್ಫಾರ್ಮೇಷನ್ ಕೊಡ್ತೀನಿ. ಬಟ್ ಇನ್ನು ತುಂಬ ಯೂಟ್ಯೂಬ್ ತುಂಬ ಜನ ತುಂಬ ಏನೇನೋ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಆ ಕನ್ಫ್ಯೂಷನ್ಸ್ ಎಲ್ಲ ದೂರ ಮಾಡೋಕ್ಕೆ ನಿಮ್ಮೊಂದಿಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಎಸ್, ನನ್ನ ವಿಡಿಯೋಗಳಿಗೆ ಇಷ್ಟ ಆದರೆ ಪ್ಲೀಸ್ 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 ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನೇನಪ್ಪ ಅಂತಂದರೆ, ಫುಲ್ ಇನ್ಫಾರ್ಮೇಷನ್ ನಿಮಗೆ ಗೊತ್ತಾಗಬೇಕು ಅಂತಂದರೆ ವಿಡಿಯೋನ ಓಡಿಸ್ಕೊಂಡು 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 ನೋಡಬೇಡಿ. Please, I humble request, heartly request, please skip ಮಾಡಿ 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 ನೋಡಬೇಡಿ. ಯಾಕಂದರೆ ನಿಮಗೂ ಯೂಸ್ ಇಲ್ಲ, ನನಗಂತೂ ಯೂಸ್ ಇಲ್ಲವೇ ಇಲ್ಲ. ಸೊ ಹಾಗಾಗಿ ಪ್ಲೀಸ್ ಫುಲ್ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ I Hartley request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಏನಪ್ಪ ಅಂತಂದರೆ, ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ thank you thank you thank you so much. ನಿಮ್ಮ ಈ ಋಣನ ನಾನು ಯಾವತ್ತೂ ಮರೆಯಲ್ಲ ಅಂತಲೇ ಹೇಳ್ಬೋದು. ಹೇ ಆ್ಯಕ್ಚುಲಿ ಹೇಳಬೇಕಂದ್ರೆ ನಿಮ್ಮಿಂದನೇ ತೌಸಂಡ್ ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿರೋದು, ಇಲ್ಲಾಂದರೆ ಆಗ್ತಾನೆ ಇರಲಿಲ್ಲ. ಖಂಡಿತ ನಿಮಗೆಲ್ಲ thank you so much. ಇದ್ರಿಗಿನ್ನ ಜಾಸ್ತಿ ನಾನೇನು ಮಾಡೋಕ್ಕೆ ಬರಲ್ಲ, ಓಕೆನಾ? ಬನ್ನಿ ವಿಡಿಯೋ ಪಟ್ಟಂತ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಎರಡು ಸಾವಿರ ಜೊತೆಗೆ ಸಾವಿರದ ಇನ್ನೂರು ರೂಪಾಯಿನೂ ಜೊತೆಗೆ ಬರುತ್ತೆ. ಒಟ್ನಲ್ಲಿ ಮೂರು ಸಾವಿರದ ಎಂಟು ಇನ್ನೂರು ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಹಾಗೆ ಏನೂ ಇಲ್ಲ, ಅದು ಬಂದುಬಿಟ್ಟು ನಿಮಗೆ ಪೆನ್ಷನ್ ಹಣ. ಸುಮ್ಮನೆ ಯೂಟ್ಯೂಬರ್ಸು ರಾಂಗ್ ರಾಂಗ್ ಮಾಹಿತಿ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾರು ರಾಂಗ್ ಮಾಹಿತಿ ಕೊಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಎರಡು ಸಾವಿರ ಬರುತ್ತೆ, ಅದು ಎರಡು ಸಾವಿರ ಇದ್ರ ಪಾಡಿಗಿದೆ. ಇದು ಪೆನ್ಷನ್ ಅಮೌಂಟ್, ಅದು ಅಂದರೆ ವೃದ್ಧಾಪ್ಯ ವೇತನ ಅಂತ ಇರುತ್ತಲ್ಲ ಅದು. ಮತ್ತು ಏನಪ್ಪ ಅಂತಂದರೆ, ಓಲ್ಡ್ ಏಜ್ ಪೆನ್ಷನ್ ಅದು ಸಿಕ್ಸ್ಟಿ ಫೈವ್ ಇಯರ್ಸ್ ಆಗಿರುತ್ತಲ್ಲ, ಅದು ತೌಸ್ ತೌಸಂಡ್ ಟೂ ಹಂಡ್ರೆಡ್ ಅಂತೂ ಬಂದೇ ಬರುತ್ತೆ. ಅದ್ರ ಜೊತೆಗೆ ಇದು ಯಾಕೆ ಸೇರಿಸ್ತಾ ಇದ್ದೀರಾ ಅಂದರೆ, ಜನಗಳಿಗೆ ಏನಾಗುತ್ತೆ ಗೊತ್ತಾ, ಹೋಪ್ ಹುಟ್ಟುತ್ತೆ ಒಂದು, ಅಯ್ಯೋ ಇನ್ನು ಒಂದು ಒಂದೂವರೆ ಸಾವಿರ ಒಂದು ಸಾವಿರದ ಇನ್ನೂರು ರೂಪಾಯಿ ಜಾಸ್ತಿ ಬರುತ್ತಲ್ಲ, ಸಾವಿರದ ರೂಪ್ ಸಾವಿರ ರೂಪಾಯಿ ಜಾಸ್ತಿ ಬರುತ್ತಲ್ಲ ಅಂತ ಅನ್ಕೊತಾ ಇರ್ತಾರೆ. ಸೊ ಹಾಗಾಗಿ ಪ್ಲೀಸ್ ಯಾರೂ ರಾಂಗ್ ರಾಂಗ್ ಇನ್ಫಾರ್ಮೇಷನ್ ಕೊಡಬೇಡಿ. I Hartley request. ಯಾಕಂದರೆ ನಾವು ಹಾ ನಾವು ಹೇಗೆ ಹೇಳಿರ್ತೀವೋ ಹಾಗೆ ನಂಬಿರ್ತಾರೆ ಜನ. ಯಾಕಂದರೆ ನಮ್ಮನ್ನು ನೋಡಿ ವಿಡಿಯೋ ನೋಡ್ತಾರೆ ಅಂತಂದರೆ ಅವ್ರಿಗೆ ಮಿಸ್ಗೈಡ್ ಮಾಡಬಾರ್ದು ನಾವು ಯಾವತ್ತೂ. ಸೊ ಹಾಗಾಗಿ ಪ್ಲೀಸ್ ಯಾರೂ ನಂಬಕ್ಕೆ ಹೋಗಬೇಡಿ, ಅದು ಏನಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಿಮಗೆ ನೋಡಿ ಸೆಂಟ್ರ್ ಸೆಂಟ್ರಲ್ಲಿ ಬರ್ತಾ ಇದ್ದಾಳೆ ಅವಳು. ಸೊ ಅಷ್ಟೇ, ಇನ್ನೇನಿಲ್ಲ. ಇನ್ನು ಏನಪ್ಪ ಅಂತಂದರೆ, ಹನ್ನೊಂದನೇ ಕಂತಿಂದು ಗೃಹಲಕ್ಷ್ಮಿ ಅಮೌಂಟು ನಿಮಗೆ ಬಂದುಬಿಟ್ಟು ಈ ಜೂನು ಹತ್ತನೇ ತಾರೀಕಿಲ್ಲ ಹದಿನೈದನೇ ತಾರೀಕು ಒಳಗಡೆ ಬರುತ್ತೆ. ಯಾಕಂದರೆ ಮೇ ಮಂತದ್ದು ಎಲ್ಲ ಹಾಕಿಬಿಟ್ರು. ಸೊ ಹಾಗಾಗಿ ನಿಮಗೆ ಏನಾಗುತ್ತೆ ಅಂತಂದರೆ, ಜೂನ್ ಅಮೌಂಟ್ ಬಂದುಬಿಟ್ಟು ನಿಮಗೆ ಇದು ಸಾರಿ ಹನ್ನೊಂದನೇ ಕಂತಿನ ಅಮೌಂಟ್ ಬಂದುಬಿಟ್ಟು ನಿಮಗೆ ಜೂನಲ್ಲೇ ಬರುತ್ತೆ. ಅನ್ನಭಾಗ್ಯ ಹಣನೂ ಖಂಡಿತ ಖಂಡಿತ ಜೂನಲ್ಲೇ ಬರುತ್ತೆ. ಸೊ ಯಾರೂ ವರಿ ಮಾಡ್ಕೋಬೇಡಿ. ಕಂಟಿನ್ಯೂಸ್ ಆಗಿ ಹಾಕಿರೋದ್ರಿಂದ ಅವ್ರಿಗೂ ಸ್ವಲ್ಪ ಟೈಮ್ ಬೇಕಲ್ವ ಎಷ್ಟೋ ಜನಕ್ಕೆ. ನಮಗೇನಂದರೆ ನಾವು ಒಬ್ಬರೇ ಇರ್ತೀವಿ, ನಮ್ಮ ಅಕ್ಕಪಕ್ಕದವ್ರು ಅಷ್ಟೇ ಇರ್ತಾರೆ, ಅವ್ರಿಗೆ ಕೋಟಿ ಕೋಟಿ ಜನ ಇರ್ತಾರೆ. ಸೊ ಹಾಗಾಗಿ ಅವರು ಎಲ್ಲ ಮೇಂಟೈನ್ ಮಾಡಬೇಕಲ್ವಾ. ಸೊ ಹಾಗಾಗಿ ಪ್ಲೀಸ್ ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಒಂದೇ ಬರುತ್ತೆ. ಇನ್ನು ಇನ್ನು ಗುಡ್ ನ್ಯೂಸ್, ಭರ್ಜರಿ ಗುಡ್ ನ್ಯೂಸ್ ಗೃಹಲಕ್ಷ್ಮಿ. ಸೊ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಗೃಹಲಕ್ಷ್ಮಿ ಜೊತೆಗೆ ಏನಪ್ಪ ಅಂತಂದರೆ, ನಿಜ ಅನ್ಬಿಲೀವಿಬಲ್ ಅಂದರೆ ಅನ್ಬಿಲೀವಿಬಲ್ ಅದು. ಏನಪ್ಪ ಅಂತಂದರೆ, ಆಲ್ರೆಡಿ ಕಾ ಅಂದರೆ ಕಾಂಗ್ರೆಸ್ ಸರ್ಕಾರ ಏನಿದೆ ಆಲ್ರೆಡಿ ಅವ್ರದ್ದು ಎಲ್ಲ ಪೇಪರ್ಸ್ನ ರೆಡಿ ಮಾಡ್ಕೊತಾ ಇದ್ದಾರೆ. ಅಂತಂದರೆ ಅವ್ರಿಗೆ ಒಂದು ಖಚಿತ, ನಾವು ಕಾಂಗ್ರೆಸ್ ಬಂದೇ ಬರುತ್ತೆ, ನಾವು ಪ್ರತಿಯೊಂದು ಮಹಿಳೆಯರಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ. ಸೊ ಹಾಗಾಗಿ ನಾವು ಹಾಗೆ ಮಾಡ್ತೀವಿ ಅಂತಂದರೆ ವರ್ಷಕ್ಕೆ ಸಾರಿ ತಿಂಗಳಿಗೆ ಎಂಟು ಸಾವಿರ ಅಂತಂದರೆ ತಿಂಗಳಿಗೆ ಎಂಟು ಸಾವಿರ ನಾವು ಪ್ರತಿಯೊಂದು ಮಹಿಳೆಯರಿಗೆ, ಅಂದರೆ ಒಂದು ಫ್ಯಾಮಿಲಿಗೆ ಒಂದು ಒಂದು ಫ್ಯಾಮ್ಲಿಯಲ್ಲಿ ಹೆಡ್ ಆಫ್ the family ಲೇಡಿಗೆ ನಾವು ಎಂಟು ಸಾವಿರ ರೂಪಾಯಿ ಖಂಡಿತ ನಾವು ಕೊಟ್ಟು ಮಾತಂತೆ ನಾವು ಉಳಿಸ್ಕೋತೀವಿ ಅಂತ ಹೇಳಿದ್ದಾರೆ. ಸೊ ಇದು ಒಂದು ಭರ್ಜರಿ ಗುಡ್ ನ್ಯೂಸೇ ಅಂತ ಹೇಳ್ಬೋದು. ಇವಾಗ ನಾವು ಅಂತ ಹೇಗೆ ಅಂತಂದರೆ ನಮ್ಮದು ಬಂದೇ ಬರುತ್ತಮ್ಮ, ಕಾಂಗ್ರೆಸ್ ಬಂದೇ ಬರುತ್ತೆ ಅಂತ ಹೇಳಿ ಅವರು ಆಲ್ರೆಡಿ ಪೇಪರ್ಸ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಯಾಕಂದರೆ ಅವ್ರು ಹೇಳಿರೋ ಪ್ರಕಾರ, ನಾವು ಮಾತು ಕೊಟ್ಟಿರೋ ಪ್ರಕಾರ ನಾವು ಪ್ರತಿ ತಿಂಗಳೂ ಎಂಟೆಂಟು ಸಾವಿರ ಪ್ರತಿಯೊಂದು ಫ್ಯಾಮಿಲಿಗೂ ನಾವು ಕೊಟ್ಟೇ ಕೊಡ್ತೀವಿ ಅಂತಂದರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಆಗೋ ಥರ. ಮೇ ಎಷ್ಟು ಬರುತ್ತೆ ಅಂತಂದರೆ ಒಂದು ಎಂಟು ಎಂಟು ಸಾವಿರದ ಮುನ್ನೂರು ರೂಪಾಯಿ ಪ್ಲಸ್ ಇದು ಎರಡು ಸಾವಿರ ರೂಪಾಯಿ ಎಷ್ಟಾಯಿತು ನೋಡಿ, ಹತ್ತು ಸಾವಿರದ ಮುನ್ನೂರು ರೂಪಾಯಿ ಆಯಿತು. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಎರಡು ಸಾವಿರ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಅಂತ ಅಂದರೆ ಅದು ನನ್ನ ಕೇಳಿ ನಾನು ಹೇಳ್ತೀನಿ ಅಂತಂದರೆ ಒಂದು ಎರಡು ಸಾವಿರನೇ ಎಷ್ಟು ಇಂಪಾರ್ಟೆಂಟು. ಆಮೇಲೆ ನಮಗೆ ಅಂತೂ ಒಂದೊಂದು ರೂಪಾಯಿನೂ ನಾನಂತೂ ಹೇಗೋ ಗೊತ್ತಿಲ್ಲ, ಬಟ್ ನಾನಂತೂ ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕಿ ನಾನು ಜೀವನ ಮಾಡ್ತೀನಿ. ಅಂದರೆ ಹುಷಾರಿದ್ದೀನಿ ಅಂತ ಅಲ್ಲ, ಅಷ್ಟೊಂದು ಕಷ್ಟ ಇರುತ್ತೆ ನಮಗೆಲ್ಲ ಒಂದೊಂದು ರೂಪಾಯಿನೂ. ನಾವು ಏನು ಮಾಡ್ತೀವಿ ಅಂದರೆ ಸ್ಯಾಲ್ರಿ ಆಗಿದ್ದು ಒಂದು ಮೂರು ದಿವಸ ಖುಷಿಯಾಗಿರ್ತೀವಿ, ಆಮೇಲೆ ಮತ್ತೆ ಮುಖ ಹಿಂಗೆ ಇರುತ್ತೆ ಒಂದು ತಿಂಗಳು ಆಗೋವರೆಗೂ ಫುಲ್ಲು ಸ್ಯಾಲ್ರಿ ಬರೋವರೆಗೂ. ಮತ್ತೆ ಸ್ಯಾಲ್ರಿ ಬರುವಾಗ ಒಂದು ಎರಡು ಮೂರು ದಿವಸ ಮತ್ತೆ ಖುಷಿಯಾಗಿರ್ತೀವಿ, ಮತ್ತೆ ಬಂದಮೇಲೆ ಮತ್ತೆ ಎರಡು ಮೂರು ದಿವಸ ಅಂದರೆ ಒಂದು ತಿಂಗಳಲ್ಲಿ ಒಂದು ವಾರ ಮಾತ್ರ ಖುಷಿಯಾಗಿರ್ತೀವಿ, ಆಮೇಲೆ ಮತ್ತೆ ಹಾಗೆ ಇರುತ್ತೆ ನಮ್ಮ ಮುಖ, ಮತ್ತೆ ಹಿಂಗೆ ಲೈಫ್ ಹೆಂಗಾಗುತ್ತೆ ಇದೇ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಮಿಡಲ್ ಕ್ಲಾಸ್ ಫ್ಯಾಮಿಲಿದು ಇದೇ ಗೋಲ್ ಇರುತ್ತೆ, ನನ್ನ ಥರನೇ ಇರುತ್ತೆ. ಸೊ ಅವ್ರಿಗೆ ಒಂದು ಹತ್ತು ಸಾವಿರ ಬಂತು ಅಂದರೆ ನಿಜ ಒಂದು ಅನ್ಬಿಲೀವಬಲ್ ಎಷ್ಟೊಂದು ಯೂಸ್ ಆಗುತ್ತೆ. ನನಗೋಸ್ಕರ ಅಲ್ಲದೆ ಇದ್ರೂ ನನಗಿಂತನೂ ಬಡವರಿದ್ದಾರೆ, ಎಷ್ಟೋ ಜನ ರೋಡ್ ಮೇಲೆ ಜೀವನ ಮಾಡೋರಿದ್ದಾರೆ. ಸೊ ಅವ್ರಿಗೋಸ್ಕರ ಆದರೂ ನಾನು ಪ್ರೇ ಮಾಡ್ತೀನಿ ಕಾಂಗ್ರೆಸ್ ಬರಬೇಕು ಅಂತ. ಯಾರೇನಾದರೂ ತಿಳ್ಕೊಳ್ಳಿ, ಯಾಕಂದರೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ ಈ ಎರಡೆರಡು ಸಾವಿರ ಅಂತೂ ಹೆಲ್ಪ್ ಆಗಿದೆ ಎಷ್ಟೋ ಜನಕ್ಕೆ. ಸೊ ಹಾಗಾಗಿ ಎಂಟು ಸಾವಿರ ಖುಷಿಯಾದ ವಿಚಾರ ನಾನು ನಿಮಗೆ ಹೇಳಿಬಿಟ್ಟಿದ್ದೀನಿ ಆಲ್ರೆಡಿ. ಯಾಕಂದರೆ ಇವಾಗ ಅವರು ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ರಿಗೂ ಮೇ ಬಿ ಒಂದು ಹದ್ ಹನ್ನೆರಡನೇ ಅಲ್ಲ ಹದಿಮೂರನೇ ಕಂತಿನಿಂದ ನಿಮಗೆ ಎಂಟೆಂಟು ಸಾವಿರನೂ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾರು ವರಿ ಮಾಡ್ಕೋಬೇಡಿ, ಯಾರ್ಯಾರು ಕಷ್ಟ ಇದೆ ಅವ್ರಿಗೆಲ್ಲ ದೂರ ಆಗೋ ಸಮಯ ಬಂತು. ಕಾಂಗ್ರೆಸ್ ಸರ್ಕಾರ ಬಂತು ಅಂದರೆ ದೂರ ದೂರ ಆದಂಗೆನೆ ಅಲ್ವಾ? ಸೊ ಹಾಗಾಗಿ ಈ ವಿಡಿಯೋನ ನಾನು ಆದಷ್ಟು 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 ಎಲ್ರಿಗೂ ಶೇರ್ ಮಾಡಿ, ಯಾಕಂದರೆ ಎಲ್ರಿಗೂ ಗೊತ್ತಾಗಲಿ ಈ ಗುಡ್ ನ್ಯೂಸು, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಇದೇ ಥರ ಹೊಸ ಹೊಸ ಕಂಟೆಂಟ್ಸು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಮತ್ತು ನಮ್ಮದು ಆಫ್ಲೈನಲ್ಲೂ ಅದೇ ಕೆಲಸ, ಯಾವುದೇ ಹೊಸ ಹೊಸ ಗೌರ್ಮೆಂಟ್ ಸ್ಕೀಮ್ಗಳು ಯಾವುದಾದ್ರೂ ಬಿಟ್ಟರೆ ಫಸ್ಟು ನಿಮಗೆ ತಿಳಿಸ್ತೀನಿ. ಅದಕ್ಕೆ ಫಸ್ಟು ಪ್ಲೀಸ್ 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 ಏನು ಮಾಡಿ ಅಂತಂದರೆ ನೋಟಿಫೈ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡಿರಿ. ನಾನು ಮಾಡೋ ವೀಡಿಯೋಸ್ ಎಲ್ಲ ಫಸ್ಟು ನಿಮಗೆ ಬರುತ್ತೆ ಅನ್ನೋದೇ ನನ್ನ ಆಸೆ. ನನ್ನ ವೀಡಿಯೋಸ್ ಎಲ್ಲ ನೀವೇ ಫಸ್ಟ್ ನೋಡಬೇಕು ಅನ್ನೋದನ್ನು ನನ್ನ ಆಸೆ. ಸೊ ಹಾಗಾಗಿ please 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 I humble request, ನನ್ನ ಚಾನಲ್ನ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡಿರಿ ಮಾತ್ರ, ಪ್ಲೀಸ್ ಮರಿಬೇಡಿ, ಓಕೆನಾ? ಮತ್ತೆ ಹೊಸ ವೀಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.